ಲಿಂಗನಮಕ್ಕಿ ಜಲಾಶಯ ಬಹುತೇಕ ಭರ್ತಿ, ಡ್ಯಾಂನಿಂದ ನದಿಗೆ ನೀರು ಬಿಡುಗಡೆ. ನಿರಂತರ ಮಳೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಲಿಂಗನಮಕ್ಕಿ ಜಲಾಶಯ ಬಹುತೇಕ ಭರ್ತಿಯಾಗಿದೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ನದಿಗೆ ನೀರು ಬಿಡಲಾಗ್ತಾ ಇದೆ. ಡ್ಯಾಂನ ಮೂರು ಕ್ರೆಸ್ಟ್ ಗೇಟ್ ಮೂಲಕ ಹತ್ತು ಸಾವಿರ ಕ್ಯೂಸೆಕ್ ನೀರನ್ನು ನದಿಗೆ ಹರಿಬಿಡಲಾಗಿದೆ. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಎತ್ತರದ ಜಲಾಶಯದಲ್ಲಿ ಸಾವಿರದ ಎಂಟುನೂರ ಹದಿನಾಲ್ಕು ಅಡಿ ನೀರಿದೆ. ಡ್ಯಾಂ ಭರ್ತಿಯಾದ ಹಿನ್ನೆಲೆಯಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ರು. ಬಳಿಕ ಮಾತನಾಡಿದ ಅವರು, ಕಳೆದ ವರ್ಷ ಬರಗಾಲ ಆವರಿಸಿತ್ತು, ಈ ಬಾರಿ ಸಾಕಷ್ಟು ಮಳೆಯಾಗಿದೆ. ಭಾರೀ ಮಳೆಯಿಂದಾಗಿ ಸಾಗರ ತಾಲೂಕಿನಲ್ಲಿ ಬಹಳ ಹಾನಿಯಾಗಿದೆ. ಕ್ಷೇತ್ರದಲ್ಲಿ ನೂರು ಮನೆಗಳು ಕುಸಿದಿವೆ ಅಂತ ಮಾಹಿತಿ ನೀಡಿದರು. ಉತ್ತಮ ಮಳೆ ಬಂದಿರೋದ್ರಿಂದ ಜಲಾಶಯ ಭರ್ತಿಯಾಗಿರೋ ಹಿನ್ನೆಲೆಯಲ್ಲಿ ವಿದ್ಯುತ್ ಕೂಡ ಸಮಸ್ಯೆ ನೀಗಲಿದೆ ಎಂದರು.
ಹೋದ ವರ್ಷ ಬರಗಾಲದ ಛಾಯೆಯಲ್ಲಿ ನಡುಗೋಗಿದ್ದೀವಿ. ಆದರೆ ಈ ವರ್ಷ ಭಾರಿ ಒಂದು ಮಳೆಯ ವಾತಾವರಣ ಬಂದು ಶರಾವತಿ ತುಂಬಿ ಈ ಸರಿ ನೀರು ಬಿಡುಗಡೆ ಮಾಡುವಂಥ ಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಹೋದ ವರ್ಷದ ಒಂದು ಬರಗಾಲ ನೋಡಿದಾಗ ತುಂಬ ಹೆದರೋಗಿದ್ದೀವಿ ನಾವು. ಜನರಿಗೆ ಕುಡಿಯೋ ನೀರು ಹೇಗೆ ಕೊಡೋದು, ಅದು ಶರಾವತಿ ನದಿಯಿಂದಲೂ ಸಾಗರದ ಜನರಿಗೆ ಕುಡಿಯೋ ನೀರು ಕುಡಿಯುವಂಥ ವ್ಯವಸ್ಥೆ ಇತ್ತು. ಆದರೆ ಈ ಸರಿ ಮಳೆರಾಯ ಒಳ್ಳೆಯ ರೀತಿಯಲ್ಲಿ ಮಳೆ ಬಂದಿದೆ. ಅಷ್ಟೇ ಹಾನಿಯೂ ಆಗಿದೆ. ಸುಮಾರು ಐದು ವರ್ಷಗಳ ನಂತರ ನಮ್ಮ ಶರಾವತಿ ತುಂಬಿದೆ. ಇವತ್ತು ಮೂರು ಗೇಟ್ಗಳನ್ನು ನಾವು ಬಿಡುಗಡೆ ಓಪನ್ ಮಾಡಿದ್ದೀವಿ. ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ. ಅದರಲ್ಲಿ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಾ ಸುಮಾರು ಮನೆಗಳು ಜಾಸ್ತಿ ಮುಳುಗೋಗ್ತದೆ ಹೊರಗಡೆ. ಒಂದು ಲಕ್ಷ ನೀರು ಹೊರಗಡೆ ಹೋದರೆ ಸುಮಾರು ಎರಡು ಸಾವಿರದ ಇನ್ನೂರು ಮನೆಗಳು ಮುಳುಗಡೆ ಆಗುವಂಥ ಸಂದರ್ಭ ಬರುತ್ತೆ. ಅದಕ್ಕಾಗಿ ಅದಕ್ಕೆ ನಿಯಮವನ್ನು ಮಾಡಿದ್ದಾರೆ. ಇಷ್ಟಿಷ್ಟೇ ಬಿಡಬೇಕು, ಇಷ್ಟಿಷ್ಟೇ ನೀರು ಬಿಡಬೇಕು ಅನ್ನೋದು ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ. ಇವತ್ತು ಭಾಳ ಖುಷಿಯಿಂದ, ಸಂತೋಷದಿಂದ ನಿಮ್ಮೆಲ್ಲರ ಮುಖಾಂತರವಾಗಿ ಆ ಒಂದು ಸುಂದರ ಕ್ಷಣವನ್ನು ನಾವು ನೋಡಿದ್ದೀವಿ. ಭಾಳ ಖುಷಿಯಾಯಿತು ಅದು ಬಿಟ್ಟಿದ್ದ ಕ್ಷಣ. ಮತ್ತು ಅಷ್ಟೇ ನಮಗೆ ನೋವು ಇದೆ. ಸಾಗರ ತಾಲೂಕಿನಲ್ಲಿ ಭಾಳಷ್ಟು ಮಳೆ ಹಾನಿಯಿಂದ ತುಂಬ ಸ ಮನೆಗಳು ಭಾಳ ಬಿದ್ದೋಗಿದೆ, ರಸ್ತೆಗಳು ಹಾಳಾಗಿದೆ, ಮತ್ತು ತೋಟಗಳಿಗೆ ಮತ್ತು ಗದ್ದೆಗಳಿಗೂ ಸಹ ಹಾಳಾಗಿದೆ, ಮತ್ತು ಕೆಲವು ಸೇತುವೆಗಳು ಹಾಳಾಗಿದೆ, ಶಾಲೆಗಳು ಸ್ವಲ್ಪ ಹಾಳಾಗೋಗಿದೆ. ಹಾಗಾಗಿ ತುಂಬ ಹಾನಿಯೂ ಆಗಿದೆ. ಅದರಿಂದ ಈ ಸರಿಯ ಮಳೆಗಾಲ ಹಾನಿಯೂ ಆಗಿದೆ ಮತ್ತು ಹಾಗೆ ಸುಭದ್ರವಾಗಿ ರಾಜ್ಯಕ್ಕೆ ಏನು ವಿದ್ಯುತ್ ಕೊಡುವಂಥ ಯೋಜನೆಗೆ ಯಾವುದೇ ತೊಂದರೆ ಇಲ್ದಂಗೆ. ನಾನು ಎರಡೂವರೆ ತಿಂಗಳ ಹಿಂದೆ ಇದೇ ಡ್ಯಾಮ್ ಮುಂದೆ ಬಂದಾಗ ಅಲ್ಲಿ ಏನೇನೂ ನೀರಿರಲಿಲ್ಲ. ಆದರೆ ಇವತ್ತು ಖುಷಿಯಿಂದ ಇವತ್ತು ನೀರು ಬಿಟ್ಟಿದ್ದೀವಿ, ಸಂತೋಷ ಆಗಿದೆ.
ಇವತ್ತು ಮೂರು ಇದು ಬಿಟ್ಟಿದ್ದೀವಿ, ಮೂರು ಗೇಟ್ ಓಪನ್ ಮಾಡಿದ್ದೀವಿ. ಹತ್ತು ಹತ್ತು ಮಾತ್ರ ಹತ್ತು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಈಗ ತೊಂಬತ್ತು ಹತ್ತತ್ರ ತೊಂಬತ್ತೈದು ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ, ಈಗ ಬರ್ತಾ ಇದೆ. ಅದರ ಆಧಾರ ಮೇಲೆ ನಾವು ಮಳೆ ಜಾಸ್ತಿ ಆದರೆ ಅದನ್ನು ಸ್ವಲ್ಪ ಸ್ವಲ್ಪನೇ ರೈಸ್ ಮಾಡ್ಕೊಂಡು ಒಂದೊಂದೇ ಗೇಟ್ ಮಾ ಬಿಡಲಿಕ್ಕಾಗತ್ತೆ, ಜಾಸ್ತಿ ಬಿಡೋಕ್ಕಾಗಲ್ಲ. ಐವತ್ತು ಸಾವಿರ ನೀರು ಹೊರಗಡೆ ಬಿಟ್ಟರೆ ಸುಮಾರು ನಾಲ್ಕು ಸಾವಿರ ನಾನ್ನೂರೈವತ್ತು ಮನೆಗಳು ಹತ್ತತ್ರ ಮುಳುಗಡೆ ಆಗ್ತದೆ. ಈಗ ಏನಂತ ಪ್ರಾಬ್ಲಮ್ ಯಾವುದಕ್ಕೂ ತೊಂದರೆ ಆಗೋದಿಲ್ಲ. ಅದೇ ಒಂದು ಲಕ್ಷ ಬಿಟ್ಟರೆ ಎರಡು ಸಾವಿರದ ಇನ್ನೂರು ಮನೆಗಳು ಮುಳುಗಡೆ ಆಗುತ್ತೆ ಅಂತ ದಾಖಲೆ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಅದನ್ನು ನಿಧಾನವಾಗಿ ಬಿಡಬೇಕಾಗಿದೆ, ಅದರಿಂದ ಆ ಥರ ಬಿಟ್ಟಿದ್ದೀವಿ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.
ಇದು public impact, ಜನಶಕ್ತಿಯೇ ನಿರ್ಣಾಯಕ.